ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡ ತೀರ್ಪು ಬಂದಿದೆ. ಎಷ್ಟು ದುಡ್ಡಿದ್ರೆ ಏನು, ಅಧಿಕಾರ ಇದ್ರೆ ಏನು, ತಪ್ಪು ಮಾಡಿದ ಮೇಲೆ ಶಿಕ್ಷೆ ಅನುಭವಿಸಲೇಬೇಕು. ಹೆಣ್ಣು ಮಕ್ಕಳ ಕಣ್ಣೀರ ಶಾಪ, ಅದೆಷ್ಟೋ ಮಹಿಳೆಯರ ನೋವಿನ ಶಾಪ, ಇದೆಲ್ಲವೂ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ನೀಡುವಂತೆ ಮಾಡಿದೆ. ತಮ್ಮ ಮನೆ ಕೆಲಸದಾಕೆಗೆ ಅತ್ಯಾಚಾರ ಮಾಡಿ ಅದನ್ನು ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ವಿಕೃತಿ ಮೆರೆದು ಬ್ಲ್ಯಾಕ್ ಮೇಲ್ ಮಾಡಿ ಪದೇ ಪದೇ ಆಕೆ ಮೇಲೆ ಅತ್ಯಾಚಾರ ಮಾಡಿದ ಪ್ರಜ್ವಲ್ ಆರೋಪ ಸಾಬೀತಾಗಿದ್ದು, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ನೀಡಿದೆ. ಈ ಮೂಲಕ ದೇಶದಲ್ಲೇ ದೊಡ್ಡ ಹೆಸರಿದ್ದ ದೇವೇಗೌಡರ ಕುಟುಂಬದ ಮರ್ಯಾದೆ ಬೀದಿ ಬೀದಿಯಲ್ಲಿ ಹರಾಜಾಗಿದೆ. ಅಪ್ಪ HD Revanna ಹಾಗೂ ತಾಯಿ ಭವಾನಿ ಇಬ್ರು ರಾಜಕೀಯದಲ್ಲಿ ಇದ್ದವರು. ಹಾಸನ ಜಿಲ್ಲೆಯನ್ನು ತಮ್ಮ ಕೈಯಲ್ಲಿ ಇಟ್ಟುಕೊಂಡಿದ್ರು. ಇದನ್ನೇ ಉಪಯೋಗಿಸಿಕೊಂಡು ಪ್ರಜ್ವಲ್ ರೇವಣ್ಣ ಸಂಸದರಾಗಿ ಅಧಿಕಾರಕ್ಕೆ ಬಂದಿದ್ರು. ಇನ್ನು ಯುವ ರಾಜಕಾರಣಿ, ದೇಶದ ರಾಜಕಾರಣಕ್ಕೆ ಎಂಟ್ರಿಯಾಗಿ ಮುಂದೆ ಜನಸೇವೆ ಮಾಡ್ತಾನೆ ಅಂತ ಜಿಲ್ಲೆಯ ಜನ ಅಂದುಕೊಂಡಿದ್ರು. ಆದ್ರೆ ಪ್ರಜ್ವಲ್ ಒಬ್ಬ ಗೋಮುಖ ವ್ಯಾಘ್ರ ಅಂತ ಗೊತ್ತಾಗಿದ್ದು ಕಳೆದ ಚುನಾವಣೆ ಟೈಮಲ್ಲಿ. ಎಲೆಕ್ಷನ್ಗೆ ಕೆಲ ದಿನ ಇರುವಾಗಲೇ ಪ್ರಜ್ವಲ್ ವಿಡಿಯೋ ಲೀಕ್ ಆಗಿ ವಿದೇಶಕ್ಕೆ ಪರಾರಿಯಾಗಿದ್ದ. ಇದಾದ ಒಂದು ತಿಂಗಳ ಮೇಲೆ ತಾನೇ ಬಂದು ಕೋರ್ಟ್ಗೆ ಶರಣಾಗಿದ್ದ. ಇದೀಗ ಒಂದು ವರ್ಷದ ಬಳಿಕ ಪ್ರಜ್ವಲ್ಗೆ ಇತಿಹಾಸದಲ್ಲೇ ದೊಡ್ಡ ತೀರ್ಪು ನೀಡಿ ಕೋರ್ಟ್ ಜೈಲಿಗೆ ಅಟ್ಟಿದೆ. ಈ ಕೇಸ್ನಲ್ಲಿ ಮತ್ತೊಂದು ಹೆಸರು ಕೇಳಿ ಬಂದಿದ್ದೆ ಹಾಸನ ಮೂಲದ ವಕೀಲರಾದ ದೇವರಾಜೇಗೌಡ ಹೆಸರು. ಪ್ರಜ್ವಲ್ ಹಾಗೂ ರೇವಣ್ಣ ಕುಟುಂಬದ ಮೇಲೆ ಸಾಲು ಸಾಲು ಆರೋಪಗಳನ್ನು ಮಾಡ್ತಿದ್ರು. ಪ್ರಜ್ವಲ್ ಕಾರು ಚಾಲಕ ವಿಡಿಯೋ ಹಿಡಿದು ನನ್ನ ಬಳಿ ಬಂದಿದ್ದ, ಆಮೇಲೆ ಅದು ವೈರಲ್ ಆಗಲು ಕಾರಣ DK Shivakumar ಅಂತೆಲ್ಲ ಆರೋಪ ಮಾಡಿದ್ರು. ಇದೇ ವಿಚಾರಕ್ಕೆ ಕೆಲ ದಿನ ಜೈಲಿಗೂ ಹೋಗಿ ಬಂದಿದ್ರು. ಈಗ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಆಗುತ್ತಲೇ ದೇವರಾಜೇಗೌಡ ಮಾತಾಡಿದ್ದಾರೆ. ಪ್ರಜ್ವಲ್ ಈಗ ಕಣ್ಣೀರು ಹಾಕ್ತಿದ್ದಾರೆ, ಹಿಂದೆ ಇವರಿಂದ ಎಷ್ಟೋ ಜನ ಕಣ್ಣೀರು ಹಾಕಿದ್ದಾರೆ. ರೇವಣ್ಣ ಕುಟುಂಬ ಇತಿಮಿತಿಯಲ್ಲಿ ಇದ್ದರೆ ದೇವೇಗೌಡರಿಗೆ ಕೆಟ್ಟ ಹೆಸರು ಬರ್ತಿರ್ಲಿಲ್ಲ. ಜನಪ್ರತಿನಿಧಿಗಳು ಹಣ ಉಳ್ಳವರಿಗೆ ಈ ತೀರ್ಪು ಎಚ್ಚರಿಕೆ ಆಗಿದೆ ಅಂತ ನ್ಯಾಯಾಲಯಕ್ಕೆ ಅಭಿನಂದನೆ ತಿಳಿಸಿದ್ರು.
ಅಣ್ಣ, ಲೈಟ್ ಗಡ್ಡ ಕೊಡ್ಬೇಕಣ್ಣ.
ಅನ್ಕೊಂಡ್ರಕ್ಕಿಂತಲೂ ಅತಿ ಹೆಚ್ಚು ಗರಿಷ್ಠ ಮಟ್ಟದ ಶಿಕ್ಷೆಯನ್ನು ವಿಧಿಸಿರೋದು ಒಂದ್ ರೀತಿ ಈ ಸಮಾಜಕ್ಕೂ ಮತ್ತು ಜನಪ್ರತಿನಿಧಿಗಳಿಗೆ ದೊಡ್ಡ ಸಂದೇಶ ಇದು.
ಲೈಟ್ ಅಲ್ಲಿ ಬೀಳ್ತಿರುತ್ತೆ ನೋಡಿ.
ಬಹಳ ಪ್ರಮುಖವಾಗಿ ನಾವು ಅನ್ಕೊಂಡಿದ್ದು ಕೆಲವು ಸೆಕ್ಷನ್ಗಳನ್ನ ಅದರಲ್ಲಿ ಆಡ್ ಮಾಡಿದ್ದಾಗ ಆ ಸೆಕ್ಷನ್ ಪ್ರಕಾರ ಶಿಕ್ಷೆ ಪ್ರಕಟ ಆದರೆ ಖಂಡಿತ ಈ ಒಂದು ಹಂತ ತಲುಪ್ತದೆ ಅಂತ ನಮಗೆ ಗೊತ್ತಿತ್ತು. ಎರಡನೇದಾಗಿ ನಾವು ನ್ಯಾಯಾಲಯ ಯಾವ ರೀತಿಯಲ್ಲಿ ವೇವ್ ತಗೊಂಡಿದೆ ಅನ್ನೋದು ನಾವು ಅದು ನಮಗೆ ಸರಿಯಾಗಿ ಗೊತ್ತಿಲ್ಲ. ಕಾರಣ ಯಾಕಂದ್ರೆ ನಾವು ತೀರ್ಪನ್ನ ಪೂರ್ತಿ ಓದಿದಾಗ ಗೊತ್ತಾಗ್ತದೆ ಅದು. ಬಟ್ ಆದ್ರೆ ಏನೇ ಆದ್ರೂ ಕೂಡ ನ್ಯಾಯಾಲಯ ಕೊಟ್ಟಂತ ತೀರ್ಪಿನ ನಾವೆಲ್ಲ ತಲೆ ಬಾಗ್ಬೇಕಾಗ್ತದೆ ಅಲ್ಲಿ. ಬಹಳ ಪ್ರಮುಖವಾಗಿ ನಾನು ಅತಿ ನೋವಿನ ಸಂಗತಿ ಏನು ಅಂತ ಅಂದ್ರೆ, ಇಡೀ ನಮ್ಮ ಒಕ್ಕಲಿಗ ಸಮುದಾಯದ ಪರಮೋಚ್ಚ ನಾಯಕರಾದಂಥವ್ರು ದೇವೇಗೌಡರು. ಸೊ ಒಂದು ಸಮುದಾಯದ ಒಂದು ಕುಡಿ ಇಂಥ ಒಂದು ಹೀನ ಕೃತ್ಯದಲ್ಲಿ ಕೈ ಹಾಕಿ ಇಡೀ ಸಮುದಾಯಕ್ಕೆ ಒಂದು ದೊಡ್ಡ ಕಳಂಕ ಬಂತು ಅನ್ನೋದು ಬಹಳ ನೋವಿನ ಸಂಗತಿ ಅದು. ಹಾಗಾಗಿ ನಾನು ಒಂದ್ಸ್ ಅಗೇನ್ ನಾನು ಬಹಳ ನೋವಾಗ್ತದೆ.
ಚಿಕ್ಕ ಪುಟ್ಟ ತಪ್ಪಾದಾಗಲೇ ಆಗ್ಲೇ ಸರಿ ಮಾಡಿದ್ರೆ ಇವತ್ತು ಇಂಥ ಒಂದು ಘೋರ ಶಿಕ್ಷೆ ಆಗ್ತಿರ್ಲಿಲ್ಲ ಅಲ್ಲಿ. ಆ ವಿಚಾರದಲ್ಲಿ ಅವರ ತಂದೆ ತಾಯಿನೂ ಎಲ್ಲೋ ಒಂದ್ ಕಡೆ ಎಡವಿದ್ದಾರೆ ಅಂತೇಳಿ ಈಗ ಅರಿವಾಗ್ತಾ ಇದೆ. ಹಾಗಾಗಿ ಬಹಳ ಪ್ರಮುಖವಾದ ವಿಚಾರ ಏನು ಅಂತ ಅಂದ್ರೆ, ಇತಿಹಾಸದಲ್ಲಿ ಇಂಥ ಪ್ರಕರಣಗಳಲ್ಲಿ ಇಂಥ ಒಂದು ಗರಿಷ್ಠ ಶಿಕ್ಷೆ ಆಗಿರೋದು ಬಹಳ ರೇರ್ ಆಫ್ ರೇರ್. ಹಾಗಾಗಿ ಈ ನ್ಯಾಯಾಲಯ ಕೊಟ್ಟಂತ ತೀರ್ಪಿಗೆ ನಾವೆಲ್ಲ ತಲೆಬಾಗ್ಬೇಕಾಗ್ತದಲ್ಲಿ. ರೇವಣ್ಣ ಕುಟುಂಬದವರು ಅವರು ಅವರ ಇತಿಮಿತಿಯಲ್ಲಿ ಅವರ ಒಂದು ಇದರಲ್ಲಿ ಇದ್ದಿದ್ರೆ ಇವತ್ತು ನಮ್ಮ ಪೂಜ್ಯ ದೇವೇಗೌಡರು ಕೂಡ ಇಂಥ ಒಂದು ಕೆಟ್ಟ ಹೆಸರು ಬರ್ತಿದ್ದಿಲ್ಲ. ಒಂದು ವಿಶೇಷವಾಗಿ ಜನಪ್ರತಿನಿಧಿಗಳು, ರಾಜಕಾರಣಿಗಳು, ಹಣ ಇರುವಂತವ್ರು, ನಾವು ಈ ಇಂಥ ಪ್ರಕರಣಗಳಲ್ಲಿ ನಾನು ಹೊರಗೆ ಬರ್ತೀನಿ ಅನ್ನೋ ಒಂದು ಈ ದುರಹಂಕಾರ ಅಹಂ ಇರ್ತದಲ್ಲ, ಇವ್ರಿಗೆಲ್ಲರೂ ಕೂಡ ನ್ಯಾಯಾಲಯ ಎಷ್ಟು ಗರಿಷ್ಠವಾಗಿ ಬಹಳ ಕಠೋರವಾದಂತ ಶಿಕ್ಷೆ ಕೊಡ್ತಾರೆ ಅನ್ನೋಕೆ ಈ ನ್ಯಾಯಾಲಯನೇ ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಅಲ್ಲಿ ಬಹಳ ವಿಶೇಷವಾಗಿ ಎಲ್ಲೋ ಕರೆಕ್ಟ್ ಆಗಿ ಕಲ್ಪಿಟ್ ಆಗಿ ಹೋಗುವಂತ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು ಇದ್ದಾರೆ ಅಂತೇಳಿ ಇವರೆಲ್ಲ ರಾಜಕಾರಣಿಗಳು ಮೆರೀತಾರೆ. ಆದ್ರೆ ಇಂಥ ಒಬ್ಬ ನಾಯಕರು, ಅಂದ್ರೆ ನಾನು ಅದನ್ನ ಆ ಪದ ನಾಯಕ ಅಂತ ಬಳಸಬಾರ್ದಲ್ಲಿ, ಇಂಥ ಒಬ್ಬ ನ್ಯಾಯವನ್ನು ಎತ್ತಿಡಿಯುವಂತ ನ್ಯಾಯಾಧೀಶರು ಇದ್ದಾರೆ ಅಂತೇಳಿ ನಮ್ಮ ಸಂವಿಧಾನದಲ್ಲಿ ಇವತ್ತು ನಾವು ಬಹಳ ಮೊದಲನೇದಾಗಿ ನಾವು ಗೌರವಿಸ್ಬೇಕಾದ್ರೆ ಇಂಥ ನ್ಯಾಯಾಧೀಶರಿಗೆ. ಹಾಗಾಗಿ ಒನ್ಸ್ ಅಗೇನ್ ನಾನು ಈ ನ್ಯಾಯಾಧೀಶರಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಅಲ್ಲಿ ಯಾವುದೇ ಆಮಿಷಕ್ಕೆ, ಅಧಿಕಾರಕ್ಕೆ ಬಲಿಯಾಗದೇನೆ ಪ್ರಾಮಾಣಿಕವಾಗಿ ಸಂತ್ರಸ್ತ ಮಹಿಳೆಗೆ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ನಾನು ಒಬ್ಬ ವಕೀಲನಾಗಿ ಮಾತನಾಡ್ತೀನಿ. ನಾನಲ್ಲಿ ಹಲವಾರು ಅವಕಾಶಗಳಿದೆ ಅವರಿಗೆ. ನಾನು ಮಾಧ್ಯಮದ ಬಿಡಿಸಿ ಹೇಳಂಗಿಲ್ಲ. ಅಲ್ಲಿ ನಾನು ನಿನ್ನೆ ಹೇಳಿದ್ದೆ, ಎಲ್ಲೋ ಒಂದು ಕಡೆ ವಕೀಲರು ಎಡವಿದ್ದಾರೆ ಅಂತ ಹೇಳಿ. ಹಾಗಾಗಿ ಹಲವಾರು ದಾರಿಗಳಿದಾವೆ. ಈ ತೀರ್ಪಿನ ವಿರುದ್ಧವಾಗಿ ಚಾಲೆಂಜ್ ಮಾಡ್ಲಿಕ್ಕೆ ಹೈಕೋರ್ಟಲ್ಲಿ ಹಲವಾರು ದಾರಿಗಳಿದಾವೆ. ಕೆಲವು ಪ್ರಕರಣಗಳಲ್ಲಿ ದಾರಿನೇ ಇರೋದಿಲ್ಲ, ಆದ್ರೆ ಇದರಲ್ಲಿ ಹಲವಾರು ದಾರಿಗಳಿದಾವೆ. ಅಲ್ಲಿ ಮುಂದೆ ದಿವಸ ಅವರು ಸರಿಯಾದ ಒಳ್ಳೆ ವಕೀಲರನ್ನ ನೇಮಕ ಮಾಡ್ಕೊಂಡ್ರೆ ಇವರಿಗೆ ಅನುಕೂಲ ಆಗಂತ ಅವಕಾಶಗಳು ಕೂಡ ತುಂಬಾ ಇದೆ. ಯಾವ ಮಟ್ಟದ ಅಧಿಕಾರ ದುರುಪಯೋಗ ಮತ್ತೆ ತನ್ನ ಹಣಬಲ ಉಪಯೋಗಿಸಿದ್ರು ಕೂಡ ಏನು ಉಪಯೋಗ ಆಗಲ್ಲ ಅನ್ನೋದಕ್ಕೆ ಒಂದು ಸರಿಯಾದ ನಿದರ್ಶನವಾದಂತ ತೀರ್ಪು ಬಂದಿದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ತೀರ್ಪು.
ನಾನು ಒಬ್ಬ ವಕೀಲನಾಗಿ, ಕಾಮನ್ ಪೀಪಲ್ ಆಗಿ ಮಾತನಾಡ್ಬೋದಿತ್ತು. ನಾನಲ್ಲಿ ಘನವೆತ್ತ ನ್ಯಾಯಾಲಯಕ್ಕೆ ಇರುವಂತಹದ್ದು ವಿವೇಚನೆಗೆ ಬಿಟ್ಟಂಥದ್ದು. ಯಾವ ಹಂತದಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳನ್ನ ಕ್ರೋಢೀಕರಣ ಮಾಡಿಕೊಟ್ಟಿದ್ದಾರೆ, ಅಲ್ಲಿ ಯಾವ ಯಾವ ಆಕ್ಟ್ ಕೆಳಗಡೆ ಅವರು ಸಾಬೀತುಪಡಿಸಿದ್ದಾರೆ, ಅಂದ್ರೆ ದೂರುದಾರರಾಗಿರ್ಬೋದು ಮತ್ತೆ ವಿಚಾರಣಾಧಿಕಾರಿಗಳಾಗಿರ್ಬೋದು ಸಾಬೀತುಪಡಿಸಿದ್ದಾರೆ, ಅದ್ರ ಮೇಲೆ ತೀರ್ಪು ಪ್ರಕಟ ಆಗ್ತದೆ. ಅಲ್ಲಿ ಜನಪ್ರತಿನಿಧಿಗಳ ನ್ಯಾಯಾಲಯ ಮಾತ್ರ ತೀರ್ಪು ಕೊಟ್ಟಿರೋದು. ಇದ್ರ ನಂತರ ತಾಂತ್ರಿಕವಾಗಿ ಪ್ರಜ್ವಲ್ ರೇವಣ್ಣನವರ ವಕೀಲರುಗಳು ಎಲ್ಲೆಲ್ಲಿ ಎಡವಿದ್ದಾರೆ ಮತ್ತು ಇವರು ಕೊಟ್ಟಂತ ಕೆಲವು ಸಾಕ್ಷ್ಯಗಳನ್ನ ಎಲ್ಲಿ ಸರಿಯಾದ ಸಮರ್ಪಕವಾಗಿ ತಗೊಂಡಿಲ್ಲ, ಹಾಗಾಗಿ ಕೆಲವೆಲ್ಲ ವಿಚಾರಗಳನ್ನ ಇವರು ಕೂಡ ಮತ್ತೆ ಚಾಲೆಂಜ್ ಮಾಡೋಕೆ ಹೈಕೋರ್ಟ್ ಅವಕಾಶ ಇದೆ ಇಲ್ಲಿ. ತದನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಇಲ್ಲಿ. ಸೊ ಇದು ಬಹಳ ವಿಶೇಷವಾದ ಪ್ರಕರಣ ಆಗಿರೋದ್ರಿಂದ ಹೈಕೋರ್ಟ್ ಕೂಡ ಅತಿ ಶೀಘ್ರದಲ್ಲಿ ವಿಚಾರಣೆಗಳನ್ನ ಮುಕ್ತಾಯಗೊಳಿಸ್ತಾರೆ ಅಂತ ನಂಬಿಕೆ ಇದೆ ಅಲ್ಲಿ. ನನ್ನನ್ನ ಪೆನ್ ಡ್ರೈವ್ ಅಲ್ಲಿ ಹಂಚಿದಾರಂತೆ ಅವ್ರೇನು ಹೇಳಿಲ್ಲ ಅಲ್ಲಿ, ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿದಾರೆ ಅಲ್ಲಿ. ಸೊ ಅದು ಮುಂದಕ್ಕೆ ಈ ಚಿತ್ರಣ ಇಡೀ ಜಗತ್ ನೋಡ್ತಾ ಕುಂತಿದೆ ಅಲ್ಲಿ, ನಾವ್ ಇನ್ನೇನು ಬಿಚ್ಚಿ ಹೇಳ್ಬೇಕಾಗಿಲ್ಲ ಅಲ್ಲಿ.
ಸತ್ಯಾಸತ್ಯತೆಗಳು. ಈಗ ನಾನು ಈ ರಾಜ್ಯದ ಜನತೆಗೆ ಏನಕ್ಕೆ ತಿಳ್ಸಕ್ಕೆ ಇಷ್ಟಪಡ್ತೀನಿ ಅಂತ ಅಂದ್ರೆ, ಪೊಲೀಸ್ ಇಲಾಖೆ ಆಗಿರ್ಬೋದು, ಬೇರೆ ಆಗಿರ್ಬೋದು, ಸ್ಪಷ್ಟೀಕರಣ ಮಾಡಿ ಪ್ರಿಪೇರ್ ಮಾಡಿ ಕೊಡುವಂಥ ಸಾಕ್ಷ್ಯಗಳು ಈ ನ್ಯಾಯಾಲಯ ಎಲ್ಲ ಮುಂದಿನ ನ್ಯಾಯಾಲಯದಲ್ಲ ಕೂಡ ಹೋಗ್ತವೆ, ಅವು ಯಾವುದು ಉಳಿಯಲ್ಲ. ಅದು ಸತ್ಯ ಸಂಗತಿಗಳಿದೆಯಲ್ಲ, ಅದನ್ನು ಯಾರಿಂದಲೂ ಮುಚ್ಚಾಕಕ್ಕೆ ಸಾಧ್ಯ ಇಲ್ಲ ಅಲ್ಲಿ. ಹಾಗಾಗಿ ಈ ಪ್ರಕರಣದಲ್ಲಿ ವಿಡಿಯೋದಲ್ಲಿದ್ದ ಹೆಣ್ಮಗಳು ಇವಳೆ ಅಂತ ಅಂತೇಳಿ ಒಂದು ಶಿಕ್ಷೆ ಆಗಿಲ್ಲ ಅಲ್ಲಿ. ಅದರಲ್ಲಿದ್ದಂಥ ಹೆಣ್ಮಗಳು ನಾನೇ ಅದಕ್ಕೆ ಅತ್ಯಾಚಾರಕ್ಕೆ ಒಳಗಾಗಿದ್ದು ಅಂತಲೇ ದೂರು ಕೊಟ್ಟದ್ರಿಂದಲೇ ಈ ಪ್ರಕರಣ ಇಷ್ಟೊಂದು ಸ್ಟ್ರಾಂಗ್ ಆಗಿ ಉಳಿತದು. ಸಂತ್ರಸ್ತ ಮಹಿಳೆ ಯಾರಿದ್ಲು ಆಕೆನೇ ದೂರು ಕೊಡೋದ್ರಿಂದ ಈ ಕೇಸ್ ಇಷ್ಟು ಪ್ರಕಟ ಒಂದು ಸ್ಟ್ರಾಂಗ್ ಆಗಿ ಬಂತು. ಹಾಗಾಗಿ ಆ ಪೆನ್ ಡ್ರೈವ್ ಇದಕ್ಕೆ ಯಾವುದೇ ಸಂಬಂಧ ಬರೋದಿಲ್ಲ. ಇವತ್ತು ಶ್ರೀಯುತ ಪ್ರಜ್ವಲ್ ರೇವಣ್ಣವರು ಕಣ್ಣೀರು ಹಾಕಿದ್ರು ಅಂತಂದೇಳಿ ನಾವು ಭಾವುಕರಾಗುವಂಥ ಸನ್ನಿವೇಶ ಅಲ್ಲ. ಕಾರಣ ಯಾಕೆ ಅಂತಂದ್ರೆ, ಸಾವಿರಾರು ಕುಟುಂಬಗಳು ಹಿಂದೆ ಕಣ್ಣೀರು ಹಾಕಿದಾವಲ್ಲ, ನಾವು ಅದನ್ನು ಕೂಡ ಯೋಚನೆ ಮಾಡ್ಬೇಕಲ್ಲ. ಹಿಂದೆ ಅವರಿಂದ ಎಷ್ಟು ಕುಟುಂಬಗಳು ಕಣ್ಣೀರು ಹಾಕಿ ರೋಡಿಗೆ ಬಂದು ಕುಳಿತಿದ್ದಾವೆ, ಎಷ್ಟು ಜನ ನಿಸ್ಸಹಾಯಕರ ಹೊರಗೆ ಬರಕ್ಕಾಗಿಲ್ಲ, ಇದನ್ನ ಹೇಳಕ್ಕಾಗಿಲ್ಲ, ಎಷ್ಟು ಜನ ಅವ್ರು ಎದುರಾಕಂದ್ರೆ ನಾವು ಬದುಕಕ್ಕಾಗಲ್ಲ ಅನ್ನೋ ಭಾವನೆಯಲ್ಲಿ ಕೆಲವರು ಹೇಳಿದ್ದಾರೆ ಅಲ್ಲಿ. ಸೊ ಹಾಗಾಗಿ ಬಹಳ ಇನ್ನೊಂದೇನು ಅಂತಂದ್ರೆ, ನಂಬಿಕೆ ಅನ್ನೋ ಪದಕ್ಕೆ ರೇವಣ್ಣನ ಕುಟುಂಬದವರು ತುಂಬಾ ದೂರದಲ್ಲಿದ್ದಾರೆ. ನಾನು ಅದನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಯಾವುದೇ ರಾಜಕಾರಣಿಯ ಕುಟುಂಬ ಆಗಿರ್ಬೋದು, ಹಣಬಲ ಅಧಿಕಾರ ಬಲದಿಂದ ಇದ್ರೆ ಅದಕ್ಕಿಂತ ಬಲಿಷ್ಠವಾದದ್ದು ನ್ಯಾಯಾಂಗದ ವ್ಯವಸ್ಥೆ ಅನ್ನೋದನ್ನೇ ಇವತ್ತು ನಮ್ಮ ಕರ್ನಾಟಕ ಘನವೆತ್ತ ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ತೀರ್ಪು ಕೊಡೋದ್ರ ಮುಖಾಂತರ ಈ ಇಡೀ ರಾಷ್ಟ್ರಕ್ಕೆ ಸಂದೇಶವನ್ನು ಕೊಟ್ಟಿದೆ. ಹಾಗಾಗಿ ಮುಂದೊಂದು ದಿವಸ ಯಾವುದೇ ರಾಜಕಾರಣಿಗಳಾಗಿರ್ಬೋದು, ಬಲಿಷ್ಠವಾದ ತನ್ನ ಅಧಿಕಾರ ಹಣಬಲ ಉಪಯೋಗಿಸಿದ್ರೆ ಈ ಕಾನೂನಿನ ಮುಂದೆ ಯಾರು ಕೂಡ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗಿದೆ.
ಒಟ್ನಲ್ಲಿ ಉಪ್ಪು ತಿಂದ ಪ್ರಜ್ವಲ್ ರೇವಣ್ಣಗೆ ಕೋರ್ಟ್ ಈಗ ನೀರು ಕುಡಿಸಿದೆ. ಮುಂದೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ನಲ್ಲಿ ಈ ಆದೇಶವನ್ನು ಪ್ರಶ್ನೆ ಮಾಡಿ ಅರ್ಜಿ ಹಾಕಿದ್ರೆ ಏನಾಗುತ್ತೆ ಅಂತ ಕಾದು ನೋಡಬೇಕು.